एसके न्यूज़ मुलबाकीलो डिजिटल सुदी वाहिनी के स्वागत <गगगा> <गगा> ಓಂ ಶ್ರೀ ಸಾಯಿರಾಮ್ ಮಾನವ ಸೇವೆಯೇ ಮಾಧವ ಸೇವೆ ಲವಾಲ್ ಸರ್ವಾಲ್ ಅಂತ ಸಂದೇಶ ಕೊಟ್ಟು ಇಡೀ ಮಾನವ ಕುಲನ ಉದ್ಧಾರ ಮಾಡಲಿಕ್ಕೆ ಶ್ರೀ ಸತ್ಯಸಾಯಿ ಬಾಬು ಅವರು ಪುಟ್ಟಪರ್ತಿಯಲ್ಲಿ ಜನ್ಮ ತಾಳಿ ಈ ವರ್ಷಕ್ಕೆ ಸರಿಸುಮಾರು ನೂರು ವರ್ಷ ಆಗ್ತಾ ಇದೆ ಅದಕ್ಕೆ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಗಳು ಶ್ರೀ ಸತ್ಯಸಾಯಿ ಜನ್ಮ ಶತಮಾನೋತ್ಸವ ಅಂತೇಳಿ ಇಡೀ ಪ್ರಪಂಚದಾದ್ಯಂತ ಆಚರಿಸ್ತಾ ಇದ್ದಾವೆ ಅದರ ಪ್ರಯುಕ್ತವಾಗಿ ನಾವು ಕೋಲಾರ ಜಿಲ್ಲೆಯಲ್ಲಿ ಕೋಲಾರದ ಶ್ರೀ ಸತ್ಯಸಾಯಿ ಆಧ ಆಧ್ಯಾತ್ಮಿಕ ಸೇವಾ ಸಮಿತಿಯವರು ಇವತ್ತು ನಾಳೆ ನಾಳಿದ್ದು ಸತ್ಯಸಾಯಿ ಸೇವಾ ಜನ್ಮ ದಿನೋತ್ಸವನ ಮಾತಾಡ್ತಾ ಇದೀವಿ ಮಾಡ್ತಾ ಇದೀವಿ ಅದ್ರ ಪ್ರಯುಕ್ತವಾಗಿ ಇವತ್ತು ಇಪ್ಪತ್ತೊಂದನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಾಲ್ಕರಿಂದ ಐದು ಸಾವಿರ ಜನಕ್ಕೆ ನಾರಾಯಣ ಸೇವೆ ಮಾಡ್ತಾ ಇದ್ದೀವಿ ಅದರ ಪ್ರಯುಕ್ತವಾಗಿ ಕೋಲಾರದ ಎಸ್ ಎನ್ ಆರ್ ಹಾಸ್ಪಿಟ್ಲು ಮುಳುಬಾಗ್ಲ ಸರ್ಕಾರಿ ಆಸ್ಪೆಟ್ಲೆ ಶ್ರೀನಿವಾಸಪುರ ಸರ್ಕಾರಿ ಆಸ್ಪತ್ರೆ ಬಂಗಾರಪೇಟೆ ಸರ್ಕಾರಿ ಆಸ್ಪತ್ರೆ ಹಾಗೆ ಎ ಪಿ ಎಂ ಸಿ ಮಾರ್ಕೆಟ್ ಅಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ಜನಕ್ಕೆ ನಾವು ನಾರಾಯಣ ಸೇವೆನ ವ್ಯವಸ್ಥೆ ಮಾಡಿದೀವಿ ಅದೇ ಮುಂದುವರೆದು ಇನ್ನು ಫುಡ್ ಕಿಟ್ಸ್ ನ ಬಡಬಗ್ಗರಿಗೆ ಹಂಚಿಸ್ತಾ ಇದ್ದೀವಿ ಹಾಗೆ ಹೆಣ್ಮಕ್ಕಳಿಗೆ ಬಡ ಹೆಣ್ಮಕ್ಳಿಗೆ ಸೀರೆನ ಹಂಚ दादी भी ಹಾಗೆ ಮುಂದುವರೆದು ನಾಳೆ ಶಾಲಾ ಮಕ್ಕಳಿಗೆ ಬ್ಯಾಗ್ ನ ವಿತರಿಸಬೇಕಂತ ಸರ್ಕಾರಿ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಿಸುವಂತಹ ಪ್ಲಾನ್ ಕೂಡ ಮಾಡಿ ನಾವು ಸತ್ಯಸಾಯಿ ಬಾಬಾ ಅವರ ಆದೇಶದ ಮೇರೆಗೆ ಏನು ನಾರಾಯಣ ಸೇವೆಯೇ ಏನು ಜನ ಸೇವೆಯೇ ಜನಾರ್ದನ ಸೇವೆ ಅನ್ನೋ ರೀತಿಯಾಗಿ ನಾವು ಅವರ ಏನು ವೇದಾಂತ ಹೇಳ್ತಾ ಇದ್ರು ಅದನ್ನ ಪಾಲಿಸ್ತಾ ಇದೀವಿ ಭಗವಂತ ಎಲ್ಲರ ಕೈಲೂ ಈ ಶಕ್ತಿ ಎಲ್ರಿಗೂ ಈ ಶಕ್ತಿ ಕೊಡ್ಲಿ ಈ ರೀತಿಯಾದಂತಹ ಸೇವೆಗಳನ್ನ ಹೆಚ್ಚು ಹೆಚ್ಚು ಜನ ಮಾಡೋ ರೀತಿಯಲ್ಲಿ ಅವ್ರಿಗೆಲ್ಲ ಕೂಡ ಪ್ರೇರೇಪಣೆ ಆಗ್ಲಿ ಅಂತ ಹೇಳಿ ಇವತ್ತು ಮುಳುಗ ಬಾಗಲಲ್ಲಿ ಬಂದು ನಾವು ಈ ಸೇವೆಯನ್ನ ಮಾಡ್ತಾ ಇದೀವಿ ನಮ್ಮ ಜೊತೆಗೆ ಮುಳಬಾಗಿಲಿಂದ ಅಣ್ಣಂದಿರು ಸೇರ್ಕೊಂಡಿದ್ದಾರೆ ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಸೇವಾ ಮನೋಭಾವನ ಇನ್ನು ಹೆಚ್ಚೆಚ್ಚು ಬರಲಿ ಅಂತ ನಾನು ಭಗವತ್ನಲ್ಲಿ ಪ್ರಾರ್ಥನೆ ಮಾಡ್ತೇನೆ ಸಾಯಿರಾಮ್ ಶ್ರೀ ಸತ್ಯಸಾಯಿ ಆಧ್ಯಾತ್ಮಿಕ ಸೇವಾ ಟ್ರಸ್ಟ್ ವತಿಯಿಂದ ಕಳೆದ ವರ್ಷನೂ ಶ್ರೀ ಸಾಯಿಬಾಬಾ ಅವರ ಜನ್ಮದಿನ ಪ್ರಯುಕ್ತವಾಗಿ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಳೆದ ವರ್ಷ ಇದೇ ಥರ ಸೇವೆಯನ್ನು ಟ್ರಸ್ಟ್ ವತಿಯಿಂದ ನೆರವೇರಿಸಲಾಯಿತು ಅದೇ ಅದೇ ಥರ ಇದೇ ಈ ವರ್ಷನೂ ಸತ್ಯಸಾಯಿ ಆಧ್ಯಾತ್ಮಿಕ ಸೇವಾ ಟ್ರಸ್ಟ್ ವತಿಯಿಂದ ನಮ್ಮ ಸಹಕಾರವನ್ನು ಕೋರಿ ನಮ್ಮ ಪತ್ರಕರ್ ಸಹಕಾರ ಸುಬ್ರಹ್ಮಣ್ಯ ಸಹಕಾರ ನಮ್ಮ ಎಲ್ಲ ಸ್ನೇಹಿತರ ಸಹಕಾರವನ್ನು ಕೋರಿದಾಗ ನಾವು ಕಳೆದ ವರ್ಷ ಈ ಥರ ಸೇವೆ ಸಲ್ಲಿಸಬೇಕು ಹಾಸ್ಪಿಟ್ಲಲ್ಲಿ ಅಂತ ಅದೇ ರೀತಿಯಲ್ಲಿ ಈ ವರ್ಷವೂ ಈ ಸೇವೆ ಕಾರ್ಯಕ್ರಮವನ್ನು ಅವ್ರ ಕಡೆಯಿಂದ ಮುಂದುವರಿಸ್ತಾ ಇದ್ದೀರಿ ಅವ್ರಿಗೆ ನಾವು ಯಾವತ್ತೂ ಅಷ್ಟೇ ಅವ್ರ ಸೇವಾ ಟ್ರಸ್ಟ್ ಟ್ರಸ್ಟ್ವರಿಗೆ ನಾವು ಯಾವತ್ತು ಸಹಕಾರ ಇರುತ್ತೆ ಇನ್ನಷ್ಟು ಈ ಥರ ಕಾರ್ಯಕ್ರಮಗಳನ್ನು ನಮ್ಮ ಸೇವಾ ಟ್ರಸ್ಟ್ನ ಮುಳಬಾಗ್ ತಾಲೂಕಿಗೆ ಮಾಡಿ ಇನ್ನಷ್ಟು ಬಡ ಮಕ್ಕಳಿದ್ದಾರೆ ಆ ಥರ ಕಿಟ್ಸ್ ಎಲ್ಲ ವಿತರಣೆ ಮಾಡುವಂಥದ್ದು ಕಾರ್ಯಕ್ರಮವನ್ನು ಹಮ್ಕೊಳ್ಳಿ ನಮ್ಮ ಸೇವೆ ಯಾವತ್ತು ಇರುತ್ತೆ ಅನ್ನೋದು ಈ ಮಾಧ್ಯಮ 开始了。<到>